ಮಿಂಟಿ ತನ್ನ ಬುಟ್ಟಿಯನ್ನು ಅಗಲಾಗಿ ಪ್ಯಾಕ್ ಮಾಡುತ್ತಾಳೆ. ಕುಕೀಸ್, ಸ್ಯಾಂಡ್ವಿಚ್ಗಳು, ಪೈಗಳು ಒಳಗೆ ಸರ್ಥ. ಉದ್ಯಾನವನದಾದ್ಯಂತ ಅವಳು ಜಿಗಿದು ಆಟವಾಡುತ್ತಾಳೆ. ಬಿಸಿಲಿನ ದಿನಗಳಿಗಾಗಿ ಚಿಟ್ಟೆಗಳನ್ನು ಬೆನ್ನಟ್ಟುತ್ತಾಳೆ. ಮಿಂಟಿ ಮಿಂಟಿ ತಮಾಷೆ ಮತ್ತು ಮೋಸಗಾರ, ಆಕಾಶದ ಕೆಳಗೆ ಪಿಕ್ನಿಕ್ ಪಾರ್ಟಿ. ಹಾಡಲು ಟ್ರೀಟ್ಗಳು ಮತ್ತು ಆಟಗಳು ಮತ್ತು ಹಾಡುಗಳು, ಸ್ನೇಹಿತರೊಂದಿಗೆ ಮೋಜು ಹೃದಯಗಳನ್ನು ರೆಕ್ಕೆ ತೆಗೆಯುವಂತೆ ಮಾಡುತ್ತದೆ. ಅಳಿಲುಗಳು ಇಣುಕುತ್ತವೆ ಮತ್ತು ಪಕ್ಷಿಗಳು ಕೂಗುತ್ತವೆ. ಮಿಂಟಿ ತನ್ನ ತಿಂಡಿಗಳನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳುತ್ತದೆ. ಅವರು ಯಾಗ್ ಅಡಗಿ ಕೂತು ಆಡುತ್ತಾರೆ. ಸ್ನೇಹಿತರು ನಿಮ್ಮೊಂದಿಗೆ ಸೇರಿದಾಗ ಸಾಹಸದ ಮೋಜು. ಲಿ ಲಿ ಮಿಂಟಿ ಮಿಂಟಿ ತಮಾಷೆ ಮತ್ತು ಮೋಸಗಾರ, ಆಕಾಶದ ಕೆಳಗೆ ಪಿಕ್ನಿಕ್ ಪಾರ್ಟಿ. ಅತ್ರಿಗಳು ಮತ್ತು ಆಟಗಳು ಮತ್ತು ಹಾಡುಗಳು, ಸ್ನೇಹಿತರೊಂದಿಗೆ ಮೋಜು ಹೃದಯಗಳನ್ನು ರೆಕ್ಕೆ ತೆಗೆಯುವಂತೆ ಮಾಡುತ್ತದೆ. ಎಲೆಗಳು ಗರಿಗರಿಯಾಗಿವೆ, ಸೂರ್ಯ ಪ್ರಕಾಶಮಾನವಾಗಿರುತ್ತಾನೆ. ಚಿತ್ರಕಲೆ, ಬಂಡೆಗಳು ಮತ್ತು ಕಿರೀಟಗಳು ಆನಂದ ನೀಡುತ್ತವೆ. ಅಪ್ಪುಗೆಗಳು ಮತ್ತು ನಗು ದಿನವನ್ನು ಕೊನೆಗೊಳಿಸುತ್ತದೆ. ಮಿಂಟಿಯ ಸ್ನೇಹಿತರೆಲ್ಲರೂ ನಗುತ್ತಾ ಆಟವಾಡುತ್ತಾರೆ. ಮಿಂಟಿ ಮಿಂಟಿ ತಮಾಷೆ ಮತ್ತು ಕುತಂತ್ರ ಆಟ, ಆಕಾಶದ ಕೆಳಗೆ ಪಿಕ್ನಿಕ್ ಪಾರ್ಟಿ. ನತ್ರಿಗಳು ಮತ್ತು ಆಟಗಳು ಮತ್ತು ಹಾಡುಗಳು, ಸ್ನೇಹಿತರೊಂದಿಗೆ ಮೋಜು ಹೃದಯಗಳನ್ನು ರೆಕ್ಕೆ ತೆಗೆಯುವಂತೆ ಮಾಡುತ್ತದೆ.